ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ, ನಮಸ್ಕಾರ ಸರ್.
ಇದೊಂದು ಆಟೋ ಗಾಡಿ ಕಳಿಸ್ಕೊಡಿದ್ರಲ್ಲ, ಪೇ ಹಾಪೆ?
ಹೌದು ಹೌದು ರೀ.
ಎಷ್ಟು ಮಾಡಲು?
15 ಮಾಡಲ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಅದ ಫಸ್ಟ್ ಓನರ್ ಐತ್ರಿ.
ನೀವು ಫಸ್ಟ್ ಓನರಾ?
ನನ್ನ ಹೆಸ್ರ ಮ್ಯಾಗ, ನಾ ಸೆಕೆಂಡ್ ಓನರ್ ಹೆಸ್ರ ಮ್ಯಾಗ ಮಾಡ್ಕೊಂಡಿಲ್ಲ ರೀ.
ಹೌದಾ, ಫಸ್ಟ್ ಓನರ್ ಇದೆಯಾ?
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲಿ ಮಾಡಿಸ್ಕೊಡ್ತೇನೆ ರೀ.
ಮಾಡಿಸ್ಕೊಡ್ತೀರಾ ಫ್ರೆಶ್ ಆಗಿ?
ಹಾಂ ರೀ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ NOC ಐತ್ರಿ.
ಹಾಂ.
ಕ್ಲಿಯರ್ ಐತ್ರಿ ಅದು.
ಕ್ಲಿಯರ್ ಆಗಿದೆಯಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಅದ ಮೀಟ್ರ್ ಬಂದಾಗೈತ್ರಿ. 27,000 ಕಿಲೋಮೀಟ್ರ್ ಅಷ್ಟೇ ರನ್ನಿಂಗ್ ತೋರಿಸ್ತೈತ್ರಿ.
ಟೈರ್ಗಳನ್ನು?
27,000 ಕಿಲೋಮೀಟ್ರ್ಕ ಅದು ಇದ ನಮ್ದು ಮೀಟ್ರ್ ಬಂದಾಗೈತಿ.
ಹ್ಞೂ. ಓಕೆ ಓಕೆ, ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರ್ 50% ಇದಾವಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಅದು ಹಿಂಗೆ ಎಂಟಿ ಇದ್ರೆ 28-30 ತನಕ ಕೊಡ್ತೈತ್ರಿ.
ಹಾಂ ಹಾಂ.
500-600 ಕಿಲೋಮೀಟ್ರ್ ಇದ KG ಹಾಕಿದ್ರೆ ಒಂದು 25 ತನಕ ರೀ.
ಹೌದಾ? ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಇಲ್ಲ ಇಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಚಿಕ್ಕೋಡಿ ರೀ.
ಚಿಕ್ಕೋಡಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
1.30 ರೀ.
1.30. ಮಾಡಲು?
15 ರೀ.
2015 ಮಾಡಲು, 1.30 ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಣ್ಣ?
ಫೈನಲ್ ನೋಡ್ರಿ, ಒಂದು 5,000 ರೂಪಾಯಿ ಕಮ್ಮಿ ಮಾಡ್ತೇವೆ ರೀ. ಯಾಕಂದ್ರೆ ರೀ, ಒಳಗಿಂದ ಎಲ್ಲ ಪತ್ರೆ ಹೊಸದು ಹಾಕೈತ್ರಿ.
ಒಂದು ಐದು. ಹಾಂ ಹಾಂ.
ಹೌದಿದಿಂದ. ಮತ್ತು ಒಂದು ಬ್ಯಾಟ್ರಿ ಹೊಸದೈತಿ. ಮತ್ತು ಸ್ಟಾರ್ಟರ್ ಹೊಸದೈತಿ.
ಹೌದಾ?
ಮೂರು ಇವು ಹೊಸವು ಇದಾವೆ ರೀ.
1.25 ಫೈನಲ್ಲ?
ಮತ್ತು ಈಗ ಟೈರ್ ಏನಾಗೈತ್ರಿ, ಸ್ಟೆಪ್ನಿ ಟೈರ್ ಒಂದು ಹಾಕಿ ಕೊಡ್ತೇನೆ ರೀ.
ಹೌದಾ?
ರೀಪಾಸಿಂಗ್ ಮಾಡುವಾಗ ಕಲರ್ ಮಾಡಿಸಿ ಕೊಡ್ತೇನೆ ರೀ.
ಹ್ಞೂ ಹ್ಞೂ
ಎಲ್ಲ ಓಕೆದಾಗ ಕೊಟ್ಟು ಬಿಡ್ತೇನೆ ರೀ. ಎಲ್ಲ ಕೇಬಲ್ ಎಲ್ಲ ಹೊಸ ಹಾಕಿದೇನೆ ರೀ.
ಓಕೆ ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಆಯ್ತು.
Thank you.
ಹಾಂ ರೀ.